ಮನೇಲಿ ಯಾರಿದ್ದೀರಾ? ಹಲೋ ಹಲೋ, ಪ್ಲೀಸ್ ಯಾರಿದ್ದೀರಾ? ಹೊರಗಡೆ ಬರ್ತೀರಾ?
ಯಾರು ನೀವು? ಸಾಹೇಬ್ರೆ, ತಪ್ಪು ತಿಳ್ಕೊಬೇಡಿ, ಯಾರು ಅಂತ ಗೊತ್ತಾಗ್ಲಿಲ್ಲ. ಯಾರು ನೀವು?
ಅಮ್ಮ, ಕುತ್ಕೋಬೋದಾ? ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು.
ಕುತ್ಕೊಳ್ಳಿ ಸಾ, ಕುತ್ಕೊಳ್ಳಿ. ಅಯ್ಯೋ, ಹ್ಮ್, ಕುತ್ಕೊಳ್ಳಿ. ಸಮಸ್ಬಿಡಿ ಸಾ, ಗೊತ್ತಾಗ್ಲಿಲ್ಲ ನನಗೆ. ಕುತ್ಕೊಳ್ಳಿ, ಕುತ್ಕ ಮಾತಾಡಿ. ಹ್ಮ್, ಹೇಳಿ ಸಾ, ಏನು ಸಮಾಚಾರ?
ಅದು ವಿಕಿ.
ಅಯ್ಯೋ, ಅವ್ನ್ ಬಾಲಿ ಮುನ್ನಾಕ ಫೂ, ಅವ್ನು ಹೇಗೆ ತೆಗಿ ಎಷ್ಟು ಬೆಂಕಿ ಇಕ್ಕ. ಅಲ್ಲಕನ್ಸ ಹೇಳ್ತೀರಲ್ಲ, ಕಿತ್ತೊಂದು ನನ್ನ ಮಗ ನಮ್ಮನ್ನ ಯಾವ್ಯಾವ ಥರದ ಬಟ್ಟೆ ಉರಿಸ್ತಾನೆ ಗೊತ್ತಾ ಸಾ? ದರ್ದ್ರ ನನ್ನ ಮಗ, ಕಿತ್ತೊಂದು ನನ್ನ ಮಗ. ಅದು ಏನಂತ ನನ್ನ ಮನೆ ಒಳಗೆ ಬಲ್ಗಲಾಕ ಬಂದು ಬೋರ್ಬಾರ್ದೆ ಬಂದ್ಬಿಡ್ತು ಮನೆಗೆ. ಹುಟ್ಟು ದರ್ದ್ರು ನನ್ನ ಮಗ. ನನ್ನ ಮಗನ ನನ್ನ ಮಗನ ಸುದ್ದಿ ಎತ್ಬೇಕಾ? ಅಲ್ಲೋಪ ನನ್ನ ಮಗನ ಸುದ್ದಿಯ ಏನು ಮಾಡಿರಿ? ನನ್ನ ಮಗಳು ಒಪ್ಪಿತ್ತಿಲ್ಲ ಕನ್ಸ. ಮೊದಲು ಮೊದಲು ಮದುವಾಗಿತ್ತು ನನ್ನ ಮಗಳದು. ಆ ಮುಂಡೆ ಮಗ ಚೆನ್ನಾಗಿ ನೋಡ್ಕೊಳ್ದ ಹೊತ್ತಿಗೆ ಇವಳು ಬೀಳು ಕುದಿರಕ್ಕೆ ಹಾಕಿಲ್ಲ ನನಗೆ ಅಂದ್ಬಿಟ್ಟು ಐಡ್ ಐಕ್ಳು ಬಿಟ್ಬಿಟ್ಟು ಬಂದ್ಬಿಟ್ಲು. ಬಂದ್ಮೇಲೆ ನನಗೆ ಮದುವೆನು ಬೇಡ ಏನು ಬೇಡ ಕಣವ, ನಾನು ಯಾವ್ದಾರು ಒಂದು ಭಾಗಕ್ಕೆ ಸೇರ್ಕೊಂಡು ಮಾಡ್ತೀನಿ ಅಂದ್ಬಿಟ್ಟು ಒಂಚೂರು ಕಂಪ್ಯೂಟರ್ ಕಂಪ್ಯೂಟರ್ ಓದಿಸಿದ ಸ. ಓದ್ತಿದ್ಲಲ್ಲ ಆಗ ಕಂಪ್ಯೂಟರ್ ಕಲ್ತ್ಕೊತೀನಿ, ಓದ್ತೀನಿ ಕಣವ ಅಂತ ಅಂದ್ಲು. ಅಯ್ಯೋ, ನಾಳೆ ದಿವಸ ಸಿಗೋರೆ ಅಂತೆ ಅಂತ ನನ್ನ ಮಕ್ಕಳು ಸಿಕ್ಕಾರೋ, ಆಯ್ತು ಕಣವ ಓದ್ಕವ ಅಂದ್ಬಿಟ್ಟು ನಾನುವೇ ಸೇರಿಸ್ದೆ ಕಸ. ಕಂಪ್ಯೂಟರ್ ಅಂಗಡಿಗೆ ಸೇರಿಸ್ದೆ, ಓದ್ಕಂದ್ಲು ಸ. ಓದ್ಕೊಂಡಾದ್ಮೇಲೆ ಆ, ಓದ್ಕೊಂಡಿದ್ಲು ಮೊದಲಿಗೆ. ಆಮೇಲೆ ಮದುವೆ ಆದ್ಲು. ಆಮೇಲೆ ಫಸ್ಟ್ನೇ ಗಂಡ ಬಿಟ್ಬಿಟ್ಲಲ್ಲ, ಬಿಟ್ಬಿಟ್ಟಾಗ ಸ ಆಫೀಸ್ ಸೇರ್ಕೊಂಡ್ಲು, ಕಂಪ್ಯೂಟರ್ ಕಲ್ತಿದ್ಲಲ್ಲ ಅದಕ್ಕೆ. ಅಲ್ಲಿ ಓದ್ತಾವು ಈ ನನ್ನ ಮಗ ಏನು ಕೆಲಸ ಮಾಡ್ಕೊಂಡಿದ್ನೋ ಕಣೆ, ಅವಳನ್ನ ಇಷ್ಟಪಡಕ್ಕೆ ಆಗ್ಬಿಟ್ಟ. ನನ್ನ ಮಗಳು ಅಂತೇಳಲ್ಲ, ಅವಳಿಗೆ ಬೇಸತ್ತೋಗಿತ್ತು ಮೊದಲನೇ ಮದುವೆಲೇ ಸ. ನಾನು ಹೇಳ್ತೀನಿ ಕೇಳಿ. ಆಗೇನಾಗೋಯ್ತು, ಇವಳು ಇವಳ ಕೇಳವನೆ, ಬೇಡ ನಾನು ಹಾಕಿಲ್ಲ, ನನಗೆ ಮದುವೆ ಇಷ್ಟ ಇಲ್ಲ ನನಗೆ ಅಂತ ಹೇಳೋನೆ ಕನ್ಸ. ಹೇಳಿದ್ಮೇಲೆ ನನ್ನ ಮಗ ಏನು ಮಾಡ್ದ, ನಾನು ತಗ ಬಂದ ಕನ್ಸ. ಬೋನ್ಬಿಟ್ಟು ಮಾಡ್ಕೊಡಿ ಮದುವೆ, ನಾನು ರಾಣಿ ನೋಡ್ಕೊಂಡು ನೋಡ್ಕೊತೀನಿ, ಹಂಗದೆ ಹಿಂಗದೆ ಬದುಕು ಬಾಳು ಹಂಗೆ ಹಿಂಗೆ ಅಂತ ಪುಂಗ್ದ ಪುಂಗ್ದ ಸ. ಹೆಂಗೆ ಬೇಕು ಹಂಗೆ ಹೇಳ್ದ. ಆಯ್ತು ಅನ್ಕೊಂಡು ನಾನುವೇ ಗೊತ್ತಾಕಿಲ್ಲ ಸರ್, ನನಗೆ ಏನು ಗೊತ್ತಾಗಕ್ಕಿಲ್ಲ, ಆರ್ಕ್ ಓದಳಲ್ಲ ಮೂರ್ಗ್ ಬಂದಳಲ್ಲ, ನಂಗೆ ಏನು ಗೊತ್ತಾದದು. ನಾನುವೇ ಹ್ಞೂ ಆಯಿತು ಅಂತ ಒಪ್ಕೊಂಡೆ ಸ. ಅಯ್ಯೋ ಏನೋ ಹಿರಿಗಣ್ಣಿಂದಾರೆ ನೆಮ್ಮದಿ ಸಿಕ್ನಿಲ್ಲ, ಇವನಿಂದಾರೆ ನೆಮ್ಮದಿ ಸಿಕ್ಕದೇನೋ ಅಂದ್ಬಿಟ್ಟು ಸ ಒಪ್ಕೊಂಡೆ ಕನ್ಸ. ಒಪ್ಕೊಂಡೇನಾಯ್ತು, ಮಾ ನನ್ನ ಮಗಳು ಒಪ್ತೋದಳ ಬಲವಂತದಿಂದ ನಾನು ಒಪ್ಪಿಸ್ದೆ. ಅವ್ವ ಆಗವ ಆಗು ಆಗು ಅಂತ. ಆಮೇಲೆ ಗೊತ್ತಾಯ್ತು ಸ, ಮುಂಡೆ ಮಗ ದರ್ದ್ರ ಮುಂಡೆ ಮಗ ಮೊದಲೇ ಮದುವಾಗಿದೆ, ಅವಳು ಮಕ್ಕಳಿಲ್ಲ ಅಂದ್ಬಿಟ್ಟು ಇವಳನ್ನ ಕಟ್ಕೊಂಡ್ಲು ಅಂತ ಸ. ಒಂದೊಂಥರ ಒಂದೊಂಥರ ನೋವು ಕೊಟ್ಟಿಲ್ಲ ಸ, ಭಾಳ ನೋವು ಕೊಟ್ಟಾನೆ ನನ್ನ ಮಗ. ಅದಕ್ಕೆ ಸ ಉಗ್ದಿ ಉಪ್ಪ ಕಳಿಸ್ಬಿಟ್ಟೆ ಸರ್ ನಾನು. ನನಗೂ ನೋಡಿ ನೋಡಿ ಸಾಕಾಯ್ತು. ಆ, ಆಮೇಲೆ ಇವಳು ಅವಳೆ ಎರ್ತಿ ಮಡಿಕೊಂಡು ಇಬ್ಬರಲ್ಲಿ ಎರ್ತಿದ್ರೆ ಸಾಕಾಕಿಲ್ಲ ಅಂದ್ಬಿಟ್ಟು ಇನ್ನೂ ಒಬ್ಬಳನ್ನ ಚಿನ್ನು ರನ್ನು ಅಂದ್ಕೊಂಡು ಮನೆಗೆ ಕರ್ಕಬ ಏನೇನೋ ಆಯಿತು ಬಿಡಿ ಸಾವೆಲ್ಲ ಬೇಡ ಸುಮ್ಮನೆ. ಆ ಮುಂಡೆಯಿಂದ ಇವತ್ತು ಆ, ಇದ್ದಿದ್ದ ಎರಡು ಕಿಡ್ನಿ ಒಂದು ಕಿಡ್ನಿ ಕಿತ್ಕೊಂಡ್ಲಂತೆ ಅವಳು. ಇವನು ಬಂದು ಹಿಂಗೆ ತಿನ್ನಗಂಟು ತಿಂದ ಉಣ್ಣಗಂಟು ಉಂಡ, ನಮ್ಗೆ ಕೊಡ್ದಾನೆ ಬಿಟ್ಟು ಕಿಡ್ನಿ ಅವಳೆ ಅವಳಿಗೂ ಕೊಟ್ಟ. ನನಗೆ ಗೊತ್ತಾಗ್ಬಿಟ್ಟು ಉಗ್ದಿ ಉಪ್ಪಾಕಿ ಓಡಿಸ್ಬಿಟ್ಟೆ ಕನ್ಸ. ಇನ್ನು ಯಾವುದೇ ಕಾರಣಕ್ಕೂ ನನ್ನ ಮನೆ ಒಳಗೆ ನಾನು ಸೇರ್ಸ್ಕೊಳಕ್ಕೆ ಅಂದ್ಬಿಟ್ಟು ಉಗ್ದಿ ಉಪ್ಪಾಕಿ ಓಡಿಸ್ಬಿಟ್ಟೆ ಕನ್ಸ. ಹ್ಞೂ ಹೇಳಿ ಸ, ಯಾಕೆ ನನ್ನ ಮಗನಿಂದ ಏನಾಗಬೇಕು ನಿಮಗೆ? ನನ್ನ ಮಗನ ಅವನೇ ದೊಡ್ಡ ಬಾರಿಕ ಅಂದ್ಬಿಟ್ಟು ಅವನ್ನ ಹುಡುಕ ಬಂದಿದ್ದೀರಿ ಸರ್ ನೀವು. ಏನು ಸ, ಯಾರು ಸ ನೀವು? ಹ್ಮ್, ಹೇಳಿ ಸ. ನಾನೇ ಮಾತಾಡ್ತಕೊಂತೀನಿ ಹುಚ್ಚಿ ಹೆಂಗೆ ಪಾಪ, ನಿಮಗೆ ಮಾತಾಡೋಕೆ ಅವಕಾಶನೇ ಮಾಡ್ಕೊಡ್ನಿವಲ್ಲ ನಾನು. ಬೇಜಾರು ಮಾಡ್ಕೊಬೇಡಿ ಸ. ಅಂದರೆ ನನಗೆ ಅಷ್ಟೇ ಕುದೀತದೆ ರಕ್ತ ಕನ್ಸ. ನೀವೇನಾರು ಅನ್ಕೊಳ್ಳಿ ಸ, ನನಗೆ ಭಾಳ ನೋವಾಗ್ಬಿಟ್ಟದೆ ಕನ್ಸ. ಅವನಿಂದ ನೆಮ್ಮದಿ ಅನ್ನೋದೇ ಇಲ್ಲ ಕನ್ಸ ನನ್ನ ಮಗನಿಂದ. ಏನು ಮಾಡಿರಿ? ನಾನು ಉಗ್ದಿ ಉಗ್ದಿ ಉಪ್ಪಾಕಿ ಎಷ್ಟು ಉಗಿದ್ರು ಅಷ್ಟೇ ಮಾನ ಮರುವುದಿಲ್ಲ ಮುಂಡೆ ಮಗ. ಹ್ಞೂ ಹೇಳಿ ಸಾ, ಹೇಳಿ ಈಗ ನಾನು ನಿಲ್ಲಿಸ್ತೀನಿ ಮಾತಾ, ಯಾಕೆ ಬಂದಿದ್ದೀರಿ ಅಂತ ಹೇಳಿ.
ಹಾಂ ಹಾಂ ಸರಿ ಅಮ್ಮ, ಸ್ವಲ್ಪ ಮಾತಾಡೋಕ್ಕೆ ಬಿಡ್ತೀರಾ ನೀವು ಸ್ವಲ್ಪ? ನೋಡಿ ಅಮ್ಮ, ಆ, ಇವಾಗ ಆ, ವಿಕ್ಕಿ ಅವ್ರು ಇಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ಎಲ್ಲಿ ಹೋಗಿದ್ದಾರೆ ಅಂತನಾದರೂ ಸ್ವಲ್ಪನಾದ್ರೂ ನಿಮ್ಗೆ ಏನಾದ್ರು ಗೊತ್ತಿದೆಯಾ?
ಬ ಗೊತ್ತಿಲ್ಲ ಗೊತ್ತಿಲ್ಲ ಅದು ಎಲ್ಲಿ ಹೋಗಿದ್ದಾನೋ, ಎಲ್ಲಿ ಹಾಳು ಬಿದ್ದೋಗಿದ್ದಾನೋ ಅಂತ ಫೋನ್ ಮಾಡಿದ, ಉಗಿದ್ಬಿಟ್ಟು ಫೋನ್ ಮಾಡಿದೆ. ಬರ್ತೀನಿ ಬರ್ತೀನಿ ಅಂತಿದ್ದ, ಬರ್ಬೇಡ ಯಾವುದೇ ಕಣ್ಕೊಂಡು ಮನೆ ಒಳಗೆ ಕಾಲಾಕೋರೆ ಸರಿ ಕೆಲಸ ಮಾಡಿ ಕಳಿಸ್ತೀನಿ ಅಂತ ಉಗ್ದೆ. ಅದೇನೋ ಹಿರಿಯರ್ ತಕ್ಕೆ ಹೋಯ್ತೀರಿ ಅನ್ಕೊಂಡು ಹೋಯ್ತಿದ್ದ, ಓಲಾಕಿ ಸಾ, ಏನು ಉಪಯೋಗ ಇಲ್ಲ ನನ್ನ ಮಗನಿಂದ, ಏನು ಮಾಡಕ್ಕೆ ಓಲಂತೆ.
ಸರಿ ಅಮ್ಮ, ಆಯಿತು. ಮತ್ತು ಅವ್ರನ್ನ ನಾನು ಮೀಟ್ ಮಾಡ್ತೀನಿ.
ಅಲ್ಲ ಸಾ, ನೀವು ದೊಡ್ಡ ಮನ್ಸಂಗೆ ಕಾಣ್ತೀರಿ, ಆ ನನ್ನ ಮಗನ ಹುಡುಕ ಬಂದಿದ್ದೀರಲ್ಲ ಸಾ, ಯಾಕೆ ಏನು ಒಂಚೂರು ಹೇಳಿ ಸಾ.
ಓ ಅದೇ ಅಮ್ಮ, ಅದೇನೇ ಇವಾಗ ಚಿನ್ನು ಮತ್ತು ಕಮಲಮ್ಮ ಅನ್ನೋರು ಗೊತ್ತಾ?
ಹ್ಞೂ ಗೊತ್ತು ಸಾ, ಅವಳೇ ಅಲ್ವಾ ಚಿನ್ನು ನನ್ನ ಮಳಿ ಮೈನ್ ಕಿಡ್ನಿ ಕಿತ್ಕೊಂಡಿರೋಳು, ಅವನು ಮಗಳು ಪ್ಲೀಲಾನ್ ಪಿಲಾನ್ ಮಾಡ್ಕೊಂಡು ಕಿತ್ಕೊಂಡು ಇದು ಮಾಡಿರೋದು.
ಆಮ, ಅದೇ ವಿಷಯ ಇವಾಗ ಮಾತಾಡಕ್ಕೆ ಬಂದೆ. ಇವಾಗ ನಿಮಗೆ ಗೊತ್ತಿದೆಯಲ್ಲ, ಆ, ಕಮಲಮ್ಮ ಮತ್ತು ಚಿನ್ನು ಅವರು ಇಬ್ಬರನ್ನೂ ಅರೆಸ್ಟ್ ಮಾಡಿ ಜೈಲಲ್ಲಿದ್ದಾರೆ. ಆ ವಿಷಯದ ಬಗ್ಗೆ ನಿಮಗೆ ಗೊತ್ತಾಯ್ತಾ?
ನೋಡ್ದೋ ಕಣಪ್ಪ, ಥೂ ಅವ್ರು ಭಾಳ ಬೆಂಕಿ ಇಕ್ಕ. ಮಾನ ಮರುವದಿ ಬೇಡವಾ ಸಾ, ಮಾನ ಮರುವದಿ ಬೇಡವಾ ಹೇಳಿ ಸಾ ನೀವೇ. ನನಗೆ ಹುಸಿ ನಾಚ್ಕಾಗಿಲ್ಲ ಸಾ, ನಿಜ ಭಾಳ ನಾಚ್ಕಾಗೋಯ್ತು ನನಗೆ. ಟಿವಿಯರು ಹಾಕೊಂಡು ಚಂದ ಗುಜ್ಜಿದ್ರಲ್ಲ, ಒಸಿ ಉಜ್ಜರ ಒಂದು ಆರು ಗಂಟೆ ಅದೇ ಸುದ್ದಿ, ಕಂಬ್ಲಿ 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 ಅನ್ಕೊಂಡು ಕಂಬ್ಲಿ ಎಲ್ಗೋದ್ಲು, ಕಂಬ್ಲಿ ಉಚ್ಚ ಹೋದ್ಲು, ಕಂಬ್ಲಿ ತಕ ಮಾಡಿದ್ಲು ಅನ್ಕೊಂಡು ಹೊಸಿಯ ಅಯ್ಯಪ್ಪ ಉಜ್ಜು ಬಿಟ್ರು ಕನ್ಸ, ಉಜ್ಜು ಬಿಟ್ರು ತಗ ಹಾಕೊಂಡು ಒಂದು ಆರು ಗಂಟೆ ಬರೀ ಅದೇ ಅಲ್ವಾ ನ್ಯೂಸಲ್ಲಿ ನೋಡಿದ್ನಲ್ಲ, ನೋಡ್ಬಿಟ್ಟಯ್ಯ ನಾನು. ಇವನುವೇ ಹೋಗಿ ಕಂಪ್ಲೇಂಟ್ ಕೊಟ್ಟಿರೋದು ಟಿ ವಿಲಿ ನೋಡ್ಬಿಟ್ಟೆ ಗೊತ್ತಾಗಿದ್ದು ನಮಗೂ ಸಾ. ಒಂದೊಂದು ಥರದಲ್ಲಿ ಮೋಸ ಮಾಡಿಲ್ಲ ಸರ್ ನನ್ನ ಹಳಿಮಯ್ಯ. ಗೊತ್ತು ಆ ವಿಷಯ, ಜೈಲ್ಗೆ ಹೋಗಿರೋ ವಿಷಯ ಗೊತ್ತು ಕನ್ಸ. ಅದೇನು ಹೇಳಿ ಸಾ.
ಹಾಂ ಅದೇ, ಆ, ಅದು ಕಮಲಮ್ಮ ಅವರು ಇವಾಗ ಜೈಲಲ್ಲಿದ್ದಾರಲ್ಲ, ಚಿನ್ನು ಮತ್ತು ಕಮಲಮ್ಮ, ಅವ್ರನ್ನ ಬಿಡಿಸ್ಬೇಕು ಅಂತ ನಾನು ತುಂಬ ಪ್ರಯತ್ನ ಪಡ್ತಾ ಇದ್ದೀನಿ.
ಅಲ್ಲ ಕನ್ಸ, ನೀವು ನೋಡ್ರಿ ಇಷ್ಟು ದೊಡ್ಡ ಶ್ರೀಮಂತರಂಗಿದ್ದೀರಿ, ಆ ಮುಂಡೆಯಿಂದ ನಿಮ್ಗೇನಾಗಬೇಕು? ಸರಿ ಇಲ್ಲ ಕನ್ಸ, ಅವಳು ಅವಳು ಸಾವಸಕ್ಕೆ ಹೋಗ್ಬೇಡಿ.
ಅಯ್ಯೋ ಆ ಥರ ಏನಿಲ್ಲ, ಒಳ್ಳೆಯವರೇ, ಸ್ವಲ್ಪ ತ- ಆ, ಒಂಚೂರು ಕೆಟ್ಟ ಬುದ್ಧಿ ಇದೆ ಅಷ್ಟೇ, ಅಷ್ಟೆಲ್ಲ ಸರಿಯಾದರೆ ಏನೂ ಆಗಲ್ಲ. ಅದಕ್ಕೇ ನಾನು ಅವ್ರನ್ನ ಜೈಲಿಂದ ತಂದುಬಿಟ್ಟು ಮದುವೆ ಆಗಬೇಕು ಅಂದ್ಕೊಂಡಿದ್ದೀನಿ.
ಹಾಂ ಈ ವಯಸ್ಸಲ್ಲ ಸಾ, ಇನ್ನು ಮದುವೆ ಆಗಿಲ್ವಾ?
ಹಾಂ, ಮದುವೆಯಾಗಿ ಡಿವೋರ್ಸ್ ಆಗಿಬಿಟ್ಟಿದೆ.
ಹ್ಞೂ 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 ಸರಿ ಸರ್, ನೀವು ಯಾಕೆ ಬಂದಿದ್ದೀರಿ ಮತ್ತೆ? ವಿಕಿ ಕೇಳ್ತಾ ಇದೀರಲ್ಲ ಯಾಕೆ?
ಅದೇ ಆ, ಏನಿಲ್ಲ, ಮಾಮೂಲಿ ನೀವು ಹೇಳಿದ್ರಲ್ಲ ಕಿಡ್ನಿ ಕಿತ್ಕೊಂಡಿರೋ ವಿಷಯ, ಆ, ಅದೇ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಅಂತ ಬಂದೆ ನಾನು. ಆ, ವಿಕ್ಕಿ ಅವರು ಇದ್ದಿದ್ರೆ ನಾನು ಮಾತಾಡ್ತಿದ್ದೆ ಅವ್ರ ಹತ್ರ. ಆ, ಅದೇನೇ ಇವಾಗ ಕೇಸ್ ಹಾಕ್ಬಿಟ್ಟಿದ್ದಾರಲ್ಲ, ಅದನ್ನ ವಾಪಸ್ ತಗೊಳ್ಳಿ ಅಂತ ಕೇಳೋಕ್ಕೆ ಅಂತ ಬಂದೆ.
ಯಾಕೆ ತಗೋಬೇಕು? ತಗೊಳಕಿಲ್ಲ ತಗೊಳಕಿಲ್ಲ ಕನ್ಸ, ಸಾಯ್ಲಿ ಸುಮ್ಕಿರಿ ಮುಡಿಯರು, ಕೊಳಿಬೇಕು ಕೂತ್ಕೊಂಡು, ಕೊಳಿಬೇಕು ಅವರು ಜೈಲ ಕೂತ್ಕೊಂಡು.
ಹಾಗಲ್ಲ ಇವರೇ, ನಿಮ್ಮ ಹೆಸರೇನು?
ಕಾಳಮ್ಮ ಕಾಳಮ್ಮ.
ನೋಡಿ ಕಳಮ್ಮ ಅವರೇ, ಈಗ ಹೋಗಿರೋ ಕಿಡ್ನಿ ಬರಲ್ಲ. ಎಷ್ಟೇ ಜಗಳ ಮಾಡಲಿ, ಏನೇ ಬೈಲಿ, ಏನೇ ಗಲಾಟೆ ಮಾಡ್ಕೊಂಡ್ರು ಕೂಡ ಹೋಗಿರೋ ಕಿಡ್ನಿ ಬರುತ್ತಾ?
ಇಲ್ಲ ಸರ್, ಬರಕಿಲ್ಲ.
ಅದಕ್ಕೇ ಇವಾಗ ಹೋಗಿರೋ ಕಿಡ್ನಿಗೆ ನಾನೊಂದಿಷ್ಟು ಅಂತ ದುಡ್ಡು ಕೊಡ್ತೀನಿ.
ಹಾ ದುಡ್ಡ?
ಹಾಂ ಕಳಮ್ಮ, ಆ, ಒಂದು ನಮಗೂ ಸ್ವಲ್ಪ ಮನಸ್ಸಿಗೆ ತುಂಬ ನೋವಾಯಿತು. ಒಂದು ವ್ಯಕ್ತಿ ಹತ್ರ ಬಲವಂತವಾಗಿ ಕಿಡ್ನಿ ಕಿತ್ಕೊಂಡಿರೋದು ನನಗೆ ಕೇಳಿಬಿಟ್ಟು ತುಂಬ ಬೇಜಾರಾಗಿದೆ. ಅದಕ್ಕೇ ಕಿಡ್ನಿಗೆ ಇನ್ನೊಂದು ಐವತ್ತು ಲಕ್ಷ ನಾನು ಆ, ನಾನೇ ದುಡ್ಡು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ.
ಆ ಸಾ ಐವತ್ತು ಲಕ್ಷವಾ?
ಹಾಂ, ಸಾಲಿಲ್ಲ ಅಂದರೆ ಬೇಕಾದ್ರೆ ಇನ್ನೊಂದು ಇಪ್ಪತ್ತು ಲಕ್ಷ ಕೊಡೋಣ.
ಹಾಂ ಎಪ್ಪತ್ತು ಲಕ್ಷವಾ?
ಅದು ಸಾಲಲ್ಲ ಅಂದರೆ ಒಂದು ಕೋಟಿನೇ ಕೊಡ್ತೀನಿ.
ಆ, ಒಂದು ಕೋಟಿಯಾ ಸಾ? ಇದೇನು ಸಾ ಹಿಂಗಂತ ಇದ್ರಿ?
ಕಾಳಮ್ಮ, ಮೊದಲು ನಾನು ಹೇಗಾದರೂ ಮಾಡಿ ಕಂಪ್ಲಿಯರ ಜೈಲಿಂದ ಹೊರಗೆ ತರಬೇಕು ಅಂತ ತುಂಬ ಪ್ರಯತ್ನ ಪಡ್ತಾ ಇದ್ದೀನಿ. ಅದಕ್ಕೋಸ್ಕರ ಆ, ವಿಕ್ಕಿಯವ್ರನ್ನ ಹುಡುಕ್ತಾ ಇದ್ದೀನಿ. ಎಲ್ಲಿದ್ದಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ.
ಅಯ್ಯೋ ಬಿಡಿ ಸಾ, ನಾನು ಕರೆಸ್ತೀನಿ. ಅಯ್ಯೋ ನಮ್ಮ ಮೈನ ನಾನು ಕರ್ಸಕ್ ಗೊತ್ತಿಲ್ವಾ? ಕರೆಸ್ತೀನಿ ನಾನು, ನೀವು ತಲೆಗೆಡ್ಸ್ಕೊಬಿಡಿ ಬಿಡಿ. ನಾನು ನಾನು ಕರ್ಕ ಬರ್ತೀನಿ, ತೆಗಿಸ್ತೀನಿ ಬಿಡಿ. ಅಯ್ಯೋ ತಕೊಳಕತ್ತೆ ಕೇಸ್ ಅದಕ್ಕೇನಂತೆ, ಅವು ಜೈಲಲ್ಲಿ ಇದ್ಬಿಟ್ರೆ ಅವ್ರು ನಮ್ಗೆ ಏನಾದ್ರು ಬತ್ತಿತ್ತಾ? ಅದೇಯ ಅದೇ ನಿಮಗೆ ಕೇಸ್ ವಾಪಸ್ ತಗೊಂಡ್ರೆ ಒಂದು ಕೋಟಿ ದುಡ್ಡು ಕೊಡ್ತೀನಿ ಅಂತ ಇದ್ದೀರಿಲ್ಲ. ಸರಿ ಕನ್ಸ, ನಮ್ಮ ಹಳಿ ಮೈನ ಕರ್ಕ ಬರ್ತೀನಿ ಬಿಡಿ.
ಅಲ್ಲ ಕಾಳಮ್ಮವ್ರೆ, ಇವಾಗ ತಾನೇ ಹೇಳಿದ್ರಲ್ಲ ಆ, ನಿಮ್ಮಳಿ ಮೈನ ಮನೆ ಒಳಗಡೆ ಕೂಡಲ್ಲ ನಾನು, ಹಾಗೆ ಹೀಗೆ ಅಂದ್ಬಿಟ್ಟು.
ತಮಾಸಿ ಸಾ, ತಮಾಸಿ. ಸುಮ್ಮನೆ ನೀನು ತಮಾಸಿ ಮಾಡ್ತಾ ಇರ್ತೀನಿ ಆಗಾಗ, ನಿಮ್ಗೆ ಗೊತ್ತಾಗಕ್ಕಿಲ್ಲ ಅಷ್ಟೇ. ನೀವು ಹಸಬ್ರಲ್ವಾ, ಗೊತ್ತಾಗಕ್ಕಿಲ್ಲ ಸಾ. ನೀವು ಯಾಕೆ ಸಾ ತಲೆಗೆಡ್ಸ್ಕೊಂಡಿರಿ, ಯಾಕೆ ತಲೆಗೆಡ್ಸ್ಕೊಂಡಿರಿ? ಸರಿಯಾ, ನಾನು ಹೆಂಗಾರ ಮಾಡಿ ನನ್ನ ಹಳಿ ಮೈನ ನಾನು ಒಪ್ಪಿಸ್ತೀನಿ, ಸರಿಯಾ ಸಾ?
ಸರಿ ಕಾಳಮ್ಮ, ನೋಡಿ ನಿಮ್ಮ ಅಳಿಮೈನ ವಿಚಾರಿಸ್ಬಿಟ್ಟು ನಮಗೆ ಹೇಳಿ. ಆ, ನೀವು ಯಾವುದಕ್ಕೂ ನಾಳೆ ನೀವು ಅಳಿಮೈನ ಕೈಲಿ ಫೋನ್ ಮಾಡಿಸಿದ್ರೆ ನಾಳೆ ಒಂದು ಫಿಫ್ಟಿ ಲ್ಯಾಕ್ ಕೊಟ್ಬಿಡ್ತೀನಿ. ಇನ್ನೊಂದು ಫಿಫ್ಟಿ ಲ್ಯಾಕ್ ಬೇಕಾದರೆ ಆಮೇಲೆ ಕೊಡ್ತೀನಿ.
ಅಯ್ಯೋ ನಮಗೆ ಇಂಗ್ಲೀಷ್ ಬರೋಕಿಲ್ಲ ಸರ್, ಕನ್ನಡದಲ್ಲಿ ಹೇಳಿ ಸರ್.
ಐವತ್ತು ಲಕ್ಷನ ನಾಳೆ ಇಸ್ಕೊಳ್ಳಿ, ಮತ್ತೆ ಕೇಸೆಲ್ಲ ವಾಪಸ್ ತಗೊಂಡ್ಮೇಲೆ ಇನ್ನು ಐವತ್ತು ಲಕ್ಷ ಕೊಡ್ತೀನಿ. ಕಾಳಮ್ಮ, ಕಾಳಮ್ಮ, ಕಾಳಮ್ಮ.
ಸಾ ಐವತ್ತು ಲಕ್ಷ ನಾಳೆಗೆ ಕೊಟ್ಟಿರಾ?
ಹಾಂ ಕಾಳಮ್ಮ, ಆಗುತ್ತೋ ಆಗಲ್ವೋ?
ಕರ್ಕ ಬರ್ತೀನಿ, ಕರ್ಕ ಬರ್ತೀನಿ, ಅಲ್ಲಿಗೆ ಕರ್ಕ ಬರ್ತೀನಿ. ಫೋನಲ್ಲೇನು ಅಲ್ಲಿಗೆ ನಿಮ್ಮ ಮುಂದೆ ಕರ್ಕ ಬಂದು ಹೇಳ್ತೀನಿ ಸಾ.
ಸರಿ ಕಾಳಮ್ಮ, ನೋಡಿ ಆ, ನೀವು ಯಾವುದಕ್ಕೂ ನನಗೆ ಫೋನ್ ಮಾಡಿ.
ಸರಿ ಸಾ, ಆಯಿತು. ನಂಬರ್ ಹೇಳಿ ಸಾ.
ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ನಲ್ವತ್ತೈದು ಐವತ್ತಾರು.
ಸರಿ ಸಾ, ಆಯಿತು, ಮಾಡ್ತೀನಿ.
ನೋಡಿ, ಆ, ನಾನು ನಿಮ್ಮ ಕಾಲ್ಗೋಸ್ಕರನೇ ಕಾಯ್ತಾ ಇರ್ತೀನಿ. ದಯವಿಟ್ಟು ನೀವು ನಾಳೆ ಯಾವುದಕ್ಕೂ ನನಗೊಂದು ಫೋನ್ ಮಾಡಿ ಹೇಳಿ, ಓಕೆನಾ?
ಅಯ್ಯ ಮುಗ್ದೋಯ್ತು ಅನ್ಕೊಳ್ಳಿ ಸಾ, ಕೆಲಸ ಆಗೋಯ್ತು ಅನ್ಕೊಳ್ಳಿ. ಆ ಚಿನ್ನನುವೆ ಕಮ್ಲಿನೂ ಈಚೆಗೆ ಬಂದ್ರು ಅನ್ಕೊಳ್ಳಿ ಸಾ, ಕೆಲಸ ಆದಂಗೆ.
ಓಕೆ ಅಮ್ಮ, ಸರಿ ಹಾಗಾದರೆ ನಾನು ಹೊರ್ಡ್ತೀನಿ ಮತ್ತೆ.
ಸರಿ ಸಾ, ಆಯಿತು, ಹೋಗ್ಬಿಟ್ಟು ಬನ್ನಿ. ನೀವೇನು ತಲಗಸ್ಕೊಬಿಡಿ ಸಾ, ನಮ್ಮ ಮಳಿ ಮೈ ಒಪ್ಕೊಂಡ್ರು ಅಂತ ಧೈರ್ಯವಾಗಿರಿ ಸಾ. ನೀವು ಯಾವ್ದ್ರ ಬಗ್ಗೆ ಯೋಚನೆ ಮಾಡಬೇಡಿ, ನಾನು ಇರೋ ಗಂಟ ನೀವು ಯೋಚನೆ ಮಾಡಕ್ ಕೂಡ್ದು, ಸರಿಯಾ ಸಾ? ನಮ್ಮ ಅಳಿಮಯ್ಯ ನಾನು ನಾನು ಹಾಕಿದ ಗೆರೆ ದಾಟಕ್ಕಿಲ್ಲ ಹೋಗಿ, ನಾನು ಹಾಕಿದ ಗೆರೆಯ ಯಾವುದೇ ಕಾರಣಕ್ಕೂ ನಾನು ನಾವು ಅಳಿಮಯ್ಯ ದಾಟಕ್ಕಿಲ್ಲ.
ಸರಿ ಅಮ್ಮ, ಹಾಗಾದ್ರೆ ನಾನು ಹೊರಡ್ತೀನಿ ಮತ್ತೆ.
ನೀವು ಹೋಗಿ ಸಾ, ನಿಮ್ದೇ ನಿದ್ದೆ ಮಾಡಾಗಿ. ನಾಳೆಗೆ ನನ್ನ ಅಳಿಮೈನ ಕರ್ಕೊಂಡು ಬರ್ತೀನಿ ಅಲ್ಲಿಗೆ, ಸರಿಯಾ?
ಹಾಂ ಸರಿ ಸರಿ, ಆಯಿತು.
ಒಂದು ಕೋಟಿ ದುಡ್ಡು ಯಾರಿಗುಂಟು ಯಾರಿಗಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.